ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಚರಿತ್ರೆಯ ಮಹಾಪುರುಷರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಶ್ರೀ ಮಡಿವಾಳ ಶಿವಯೋಗಿಗಳು ಗರಗದೊಳಗೆ ವಾಸ ಮಾಡುವಂಥ ಒಂದು ಟೈಮ್ದೊಳಗೆ, ಕಾಲದೊಳಗೆ ಅವರ ಶಿಷ್ಯ ಬಳಗ ಕೋಟಿ ಕೋಟಿಗಟ್ಟಲೆ ಬೆಳ್ಯಾಕತ್ತಿ. ದೂರದ ಊರುಗಳಿಂದ ತೆರಪಿಲ್ಲದ ಜನ ಬಂದ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ಸ್ವಾಮಿಗಳ ಒಂದು ದರ್ಶನ ಆಶೀರ್ ಆಶೀರ್ವಾದಕ್ಕಾಗಿ ಹಂಗೆ ತವಕಿಸ್ತಿದ್ರು. ಐಹಿಕ ಸುಖ ಲೋಲುಪ್ತತೆಗಾಗಿ, ಸಾಂಸಾರಿಕ ಸುಖ ಸಾಧನೆಗಳನ್ನು ಪಡೆಯುವ ಸಲುವಾಗಿ, ಪಡೆದಂಥ ಸಾಧನೆಗಳನ್ನು ಹೆಚ್ಚಿಸುವ ಸಲುವಾಗಿ ಸತ್ಪುರುಷರ ಸ್ವಾಮಿಗಳ ಸಹಕಾರ, ಸಲಹೆ, ಸಹಾಯ ಸಹಾನುಭೂತಿಗಳನ್ನು ಪಡೆಯುವ ಉದ್ದೇಶದಿಂದಲೇ ಇಲ್ಲಿಗೆ ಬಂದವರ ಮತ್ತು ಬರುವವರ ಸಂಖ್ಯೆ ಹೆಚ್ಚಾತು. ಆದ್ರೆ ನಿಜವಾದ ಪಾರಮಾರ್ಥ ಸುಖ, ನಿಜ ಲಾಭ, ನಿತ್ಯಾನಂದಗಳ ಸಲುವಾಗಿ ಬರುವಂಥವರು ಭಾಳ ವಿರಳ. ಇಲ್ಲಿ ಅಂದ್ರೂ ನಡೆದೀತು. ಎಲ್ಲ ಐಹಿಕ ಸುಖ ಲೋಲುಪ್ತತೆಯ ಬೆನ್ನು ಹತ್ತಿದಂಥ ಇಂಥ ಜನರು ಸ್ವಾಮಿಗಳ ಕೃಪಾಶೀರ್ವಾದದಿಂದ ಪಡೆಯಬಹುದಾದ ನಿಜ ಲಾಭ, ನಿಜ ಸುಖ, ನಿತ್ಯಾನಂದಗಳಿಗೆ, ಮೋಕ್ಷಗಳಿಗೆ ಎರವಕ್ಕರು. ಇಂಥ ಒಂದು ಲೌಕಿಕ ಸುಖಾಸಕ್ತಿ ಇದ್ದಂಥ ಜನರ ಒಂದು ಉಪದ್ರವ ಸ್ವಾಮಿಗಳಿಗೆ ಹೆಚ್ಚಾಗತ್ತಿ. ಹಿಂಗೆ ಒಮ್ಮೆ ನೇಗಿನಾಳದಿಂದ ಪಡ್ಯಪ್ಪ ಉಳವಿ, ಶಿವಪ್ಪ ಎಲಿಗಾರ, ಅಜ್ಜಪ್ಪ ಕುಟಗಿ, ಚೆನ್ನಪ್ಪ ಮತ್ತು ದೊಡ್ಡಪ್ಪ ಉಳವಿ ಮನೆತನದವರು, ಬಸಪ್ಪ ಕೊಟಗಿ ಅಂತಕ್ಕಂಥ ಮೊದಲಾದ ಭಕ್ತರು ಆ ಒಂದು ಸ್ವಾಮಿಗಳ ದರ್ಶನಕ್ಕೆ ಬಂದ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಕುಂಡಿರ್ತಾರೆ. ಆವಾಗ ಅವರನ್ನು ನೋಡಿದಂಥ ಸ್ವಾಮಿಗಳು ಅವರ ಒಂದು ಉಭಯ ಕುಶಲೋಪರಿಯನ್ನು ವಿಚಾರಿಸಿ ಆ ಕೊಟ್ಟಿಗೆ ಅಜ್ಜಪ್ಪನನ್ನು ಕೇಳ್ತಾರೆ. ಅಜ್ಜಪ್ಪ ಈಗ ಬಂದ ಕಾರಣ ಏನಪ್ಪ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಆವಾಗ ಆ ಅಜ್ಜಪ್ಪನನ್ನು ಮೊದಲು ಮಾಡಿಕೊಂಡ ಎಲ್ಲರೂ ಮೌನವನ್ನು ವಹಿಸಿ ಮುಖವನ್ನು ಕೆಳಗೆ ಹಾಕ್ಕೊಂಡು ಕುಂಡಿರ್ತಾರೆ. ಯಾಕಂತಂದ್ರೆ ಅವರು ಕೇಳಲಿಕ್ಕೆ ಬಂದಂಥ ವಿಷಯನ ಹಂಗೆ ಇರ್ತೈತಿ. ಆವಾಗ ಅವರ ಒಂದು ಅಂತರಂಗದ ಅರ್ಥವನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದುಕೊಂಡಂಥ ಮಡಿವಾಳ ಶಿವಯೋಗಿಗಳು ಸ್ವತಃ ಅವರೇ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ನಿಮ್ಮ ಊರಾಗ ಆ ರುಮ್ಯಪ್ಪ ಕಲ್ಲೋಳಿ ಅಂತಕ್ಕಂಥ ಸಾಹುಕಾರಗ ಪೌರುಷ ಪ್ರಾಪ್ತಿಯ ಸಲುವಾಗಿ ನೀವೆಲ್ಲರೂ ಸಲಹೆ ಕೇಳಕ್ಕೆ ಬಂದಿರಿ, ಇದು ನಿಜ ಅಲ್ಲೋ ಹೌದು ಅಲ್ಲೋ ಅಂತೇಳಿ ಸ್ವಾಮಿಗಳು ಕೇಳ್ತಾರೆ. ಅಂದ್ರೆ ಆ ರುಮ್ಯಪ್ಪ ಅಂತಕ್ಕಂಥ ಒಬ್ಬ ಸಾಹುಕಾರನಿಗೆ ಪುರುಷತ್ವ ಇರೋದಿಲ್ಲ, ಹೀಗಾಗಿ ಆತ ಸಂತಾನ ಹೀನನಾಗಿರ್ತಾನೆ. ಅದನ್ನು ತಿಳ್ಕೊಂಡಂಥ ಮಡಿವಾಳ ಶಿವಯೋಗಿಗಳು ಕೇಳಿದಂಥ ಪ್ರಶ್ನೆಗೆ ಆ ಅಜ್ಜಪ್ಪನ ಮೊದಲುಗೊಂಡು ಆ ನೇಗಿನ ಹಾಳದಿಂದ ಬಂದಂಥ ಎಲ್ಲ ಭಕ್ತರು ಅಚ್ಚರಿಗೊಂಡ, ಯಪ್ಪ ತಮಗೆ ಗೊತ್ತಿಲ್ಲದ ಯಾವುದೈತಿ ಅಂತೇಳಿ ವಿನಯದಿಂದ ನುಡಿದ. ಮತ್ತೆ ಆ ಸ್ವಾಮಿಗಳಿಗೆ ಆ ಅಜ್ಜಪ್ಪ ನಮಸ್ಕಾರ ಮಾಡ್ತಾನೆ. ಆವಾಗ ಸ್ವಾಮಿಗಳು ಆ ರುಮ್ಯಪ್ಪನ ಮತ್ತು ಅವನ ಹೆಂಡತಿ ಬಂದವನನ್ನು ಇಲ್ಲಿಗೆ ಕರ್ಕೊಂಡು ಬರ್ರಿ ಮಠಕ್ಕೆ ಅಂತೇಳಿ ತಿಳ್ಕೊಂಡ ಅಜ್ಜಪ್ಪನಿಗೆ ತಿಳಿಸ್ತಾರೆ. ಆವಾಗ ಆ ಬಂದಂಥ ಭಕ್ತ ಅಜ್ಜಪ್ಪ ಮರುದಿವಸ ಆ ದಂಪತಿಗಳನ್ನು ಕರೆದುಕೊಂಡ ಗರಗಕ್ಕೆ ಬಂದ ಸ್ವಾಮಿಗಳ ಪಾದಕ್ಕೆ ಕೆಡವುತ್ತಾನೆ. ಆವಾಗ ಆ ಸ್ವಾಮಿಗಳ ಒಂದು ಹೇಳಿಕೆಯಂತೆ ಆ ಇಬ್ಬರು ಗಂಡ ಹೆಂಡತಿ ಜಳಕ ಮಾಡಿ ಸ್ವಾಮಿಗಳ ಎದುರಿಗೆ ಕೈ ಜೋಡಿಸಿಕೊಂಡ ನಿಂದಿರ್ತಾರೆ. ಆವಾಗ ಅವರ ಒಂದು ಸ್ವಾಮಿಗಳ ಸೇವಕರಾಗಿರ್ತಕ್ಕಂಥ ರಾಮನಗೌಡರನ್ನು ಕರೆದ ಅವನ ಕೈಯೊಳಗೆ ವಿಭೂತಿ ಪ್ರಸಾದಗಳನ್ನು ಕೊಟ್ಟ ಇವರಿಬ್ಬರನ್ನು ಊಟ ಮಾಡಿಸಿ ಮೈಗೆಲ್ಲ ವಿಭೂತಿಯನ್ನು ಸವರಿ ಆ ಪ್ರಸಾದವನ್ನು ಸೇವಿಸಲಿಕ್ಕೆ ಕೊಟ್ಟ. ಈ ಇಡೀ ರಾತ್ರಿಯಲ್ಲಿ ನಮ್ಮ ಕುದುರೆಯನ್ನು ಕಟ್ಟುವಂಥ ಕೋಣೆಯೊಳಗೆ ಇವರಿಬ್ಬರನ್ನು ಮಲಗಿಸ್ಪ ಅಂತೇಳಿ ತಿಳ್ಕೊಂಡ ರಾಮನಗೌಡರಿಗೆ ಹೇಳ್ತಾರೆ. ಆವಾಗ ಆ ಮಡಿವಾಳಜ್ಜನ ಸೇವಕರಾಗಿರ್ತಕ್ಕಂಥ ರಾಮನಗೌಡರು ಅಜ್ಜ ಹೇಳಿದಂಗೆ ಅವರನ್ನು ಊಟ ಮಾಡಿಸಿ ಅವ್ರ ಮೈಗೆಲ್ಲ ವಿಭೂತಿಯನ್ನು ಸವರಿಸಿ ಪ್ರಸಾದವನ್ನು ಸೇವಿಸಲು ಕೊಟ್ಟ ಆ ಒಂದು ಮಡಿವಾಳ ಅಜ್ಜನವರ ಕುದುರೆಯ ಕಟ್ಟುವ ಒಂದು ಕೋಣೆಯಲ್ಲೇ ಅವರಿಗೆ ಆ ರಾತ್ರಿ ಮಲಗಿಕೊಳ್ಳಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿ ಕೊಡ್ತಾರೆ. ಮರುದಿವಸ ಬೆಳಗ್ಗೆ ಎದ್ದ ಆ ಒಂದು ಮಡಿವಾಳ ಅಜ್ಜನವರು ಅವರಿಬ್ಬರನ್ನು ಕರೆಸ್ತಾರೆ. ಅವರಿಬ್ಬರು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಸ್ವಾಮಿಗಳ ಪಾದ ಸನ್ನಿಧಿಯಲ್ಲಿ ಬಂದ ನಮಸ್ಕಾರ ಮಾಡಿ ಕೊಂಡಿರ್ತಾರೆ. ಆವಾಗ ಆ ಒಂದು ರಮ್ಯಪ್ಪನ ಹೆಂಡತಿಯನ್ನು ಕುರಿತು ಮಡಿವಾಳಜ್ಜ ಕೇಳ್ತಾರೆ, ತಾಯಿ ಬಂದವ, ನಿನ್ನ ಗಂಡನ ಪ್ರಕೃತಿ ಈಗ ಹೆಂಗೈತಿವ ಅಂತೇಳಿ ಕೇಳಿದಾಗ ಆ ಹೆಣ್ಣು ಮಗಳು ನಾಚಿ ನೀರಾಗಿ, ಯಜ್ಜ, ನನ್ನ ಗಂಡನ ಪ್ರಕೃತಿ ಆರೋಗ್ಯ ಎಲ್ಲ ತಮ್ಮ ಆಶೀರ್ವಾದದಿಂದ ನೆಟ್ಟಗಾಗೈತಿ ಅಂತೇಳಿ ತಿಳ್ಕೊಂಡ ಹೇಳ್ತಾಳೆ. ಆವಾಗ ಸ್ವಾಮಿಗಳು ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಊರಿಗೆ ಹೋಗಲಿಕ್ಕೆ ಅಪ್ಪಣೆಯನ್ನು ಕೊಡ್ತಾರೆ. ಹಿಂಗೆ ಮತ್ತೊಂದು ಪ್ರಸಂಗದೊಳಗೆ ಒಬ್ಬ ಮಡಿವಾಳಜ್ಜನ ಪರಮ ಭಕ್ತೆಯಾಗಿರ್ತಕ್ಕಂಥ ಪರ ಊರಿನ ಹೆಣ್ಣು ಮಗಳು ಒಂದು ಮಡಿವಾಳಜ್ಜನ ದರ್ಶನಕ್ಕೋಸ್ಕರವಾಗಿ ತನ್ನ ಬಡತನ ಸ್ಥಿತಿಯೊಳಗಿದ್ದರೂ ಕೂಡ ಆ ಅಜ್ಜನ ಸಲುವಾಗಿ ರೊಟ್ಟಿ ಪುಂಡಿ ಪಲ್ಯವನ್ನು ಮಾಡಿಕೊಂಡ ಒಂದು ನಾಲ್ಕು ರೊಟ್ಟಿಯೊಳಗೆ ಪುಂಡಿ ಪಲ್ಯವನ್ನು ಇಟ್ಟುಕೊಂಡ, ತಲೆಯ ಮೇಲೆ ಆ ರೊಟ್ಟಿ ಗಂಟನ್ನು ಇಟ್ಟುಕೊಂಡ, ಈ ಬಡತನಕ್ಕೆ ಮಕ್ಕಳು ಭಾಳ ಅಂತ ಹೇಳ್ತಾರೆ, ಹಂಗೆ ಆ ಹೆಣ್ಣು ಮಗಳಿಗೆ ಒಂದು ನಾಲ್ಕೈದು ಜನ ಮಕ್ಕಳಿದ್ದು. ಅವು ಒಂದು ಆರು ತಿಂಗಳದ್ದು, ಒಂದು ಎರಡು ವರ್ಷದ್ದು, ಒಂದು ಮೂರು ವರ್ಷದ್ದು, ಹಿಂಗೆ ಸಣ್ಣ ಸಣ್ಣ ಮಕ್ಕಳಿದ್ದು. ಆ ಹೆಣ್ಣುಮಗಳು ಆ ತನ್ನ ನಾಲ್ಕು ಮಕ್ಕಳನ್ನು ಕಟ್ಟಿಕೊಂಡ ತಲೆ ಮ್ಯಾಗ ಆ ಒಂದು ರೊಟ್ಟಿ ಗಂಟನ್ನು ಇಟ್ಟುಕೊಂಡ, ಹೆಗಲ ಮ್ಯಾಲ ಹಚ್ಕೊಂಡು ಇಚ್ಕೊಂಡು ಮಕ್ಕಳು, ಬಗಲಾಗ ಒಂದು ಆರು ತಿಂಗಳ ಕೂಸು, ಕೈಯಾಗ ಒಂದು ಐದು ವರ್ಷದ ಮಗು, ಇಷ್ಟೆಲ್ಲ ಅವಳು ಜೊತೆಯಾಗಿರಿಸಿಕೊಂಡ ಆಯಾಸ ಪಡ್ತಾ ಪಡ್ತಾ ಗರಗದ ಮಡಿವಾಳಜ್ಜನ ಮಠದ ಸಮೀಪಕ್ಕೆ ಬರ್ತಾಳೆ. ಬಂದಂಥ ಟೈಮ್ದೊಳಗೆ ಅಲ್ಲಿ ಒಂದು ಮಡಿವಾಳಜ್ಜನ ಮಠಕ್ಕೆ ಹೋಗ್ಬೇಕಾದ್ರೆ ಒಂದು ಬಸವಣ್ಣನ ಪಾದಗಟ್ಟಿ ಐತಿ. ಆ ಪಾದಗಟ್ಟಿ ಹತ್ತಿರ ಬರೋದ್ರೊಳಗನ ಆ ಬಗಲೊಳಗಿದ್ದಂಥ ಆರು ತಿಂಗಳ ಮಗು ಆ ಬಗಲೊಳಗನ ಹೇಸಿಗೆಯನ್ನು ಮಾಡ್ತೈತಿ, ಕಕ್ಕಸವನ್ನು ಮಾಡ್ತೈತಿ. ಆವಾಗ ಈ ಹೆಗಲ ಮ್ಯಾಲಿದ್ದಂಥ ಮಕ್ಕಳನ್ನು ಹೆಂಗೆ ಇಳಿಸ್ಬೇಕು, ತಲೆ ಮ್ಯಾಗಿದ್ದಂಥ ರೊಟ್ಟಿ ಗಂಟನ್ನು ಎಲ್ಲಿಡಬೇಕು, ಆ ಮಗು ಮಾಡಿದಂಥ ಒಂದು ಹೇಸಿಗೆಯನ್ನು ಹೆಂಗೆ ತೊಳಿಬೇಕು, ತನ್ನ ಸೀರೆಗೆ ಹತ್ತಿದ್ದಂಥ ಹೊಲಸನ್ನು ಹೆಂಗೆ ತೊಳ್ಕೋಬೇಕು ಅಂತೇಳಿ ತಿಳ್ಕೊಂಡು ವಿಚಾರ ಮಾಡುವರಾಗ ಆ ಒಂದು ಅದೇ ದಾರಿಯೊಳಗೆ ಮಡಿವಾಳಜ್ಜನ ದರ್ಶನಕ್ಕಾಗಿ ಪುತ್ರ ಸಂತಾನ ಅಪೇಕ್ಷೆಯಿಂದ ಮಕ್ಕಳನ್ನು ಬೇಡ್ಕೊಳ್ಬೇಕು ಅಂತಕ್ಕಂಥ ಒಂದು ಹಂಬಲದಿಂದ ಒಬ್ಬ ಶ್ರೀಮಂತ ಹೆಣ್ಣುಮಗಳು ಜರಿ ಪೀತಾಂಬರ ಸೀರೆಯನ್ನು ಉಟ್ಟುಕೊಂಡ, ಮೈ ತುಂಬ ಬಂಗಾರದ ದಾಗಿನಗಳನ್ನು ಹಾಕ್ಕೊಂಡ ಆ ಅಜ್ಜನ ಮಠಕ್ಕೆ ಬರ್ತಿರ್ತಾಳೆ. ಆವಾಗ ಈ ಬಡವಿ ಹೆಣ್ಣು ಮಗಳು ಆ ಶ್ರೀಮಂತ ಹೆಣ್ಣು ಮಗಳಿಗೆ ಕರೆದ ಹೇಳ್ತಾಳೆ, ಯವ್ವ, ನನ್ನ ಕೂಸು ಬಗಲಾಗ ಹೊಲಸು ಮಾಡೈತಿ, ಈ ಒಂದಿಟ್ಟು ಕೂಸನ್ನು ನೀ ಹಿಡ್ಕೋ, ನಾನು ಈ ನನ್ನ ಮೈ ಮ್ಯಾಗ ಈ ಸೀರೆ ಮ್ಯಾಗ ಮಾಡಿದಂಥ ಹೊಲಸನ್ನು ತೊಳ್ಕೊಂಡ ನಾನು ನನ್ನ ಮಗುವಿನ ಒಂದು ಉಪಚಾರವನ್ನು ಮಾಡಿ ನಾನು ಎತ್ಕೋತೀನಿ. ಅದರ ಸಲುವಾಗಿ ನಾನು ನನ್ನ ಸೀರೆ ತೊಳ್ಕೊಳ್ಳೋ ಮಠ ಈ ಒಂದು ಕೂಸಿನ ನೀ ಎತ್ಕೋ ಅಂತೇಳಿ ತಿಳ್ಕೊಂಡ ಆ ಬಡವಿ ಹೆಣ್ಣುಮಗಳು ಆ ಶ್ರೀಮಂತ ಹೆಣ್ಣು ಮಗಳಿಗೆ ಹೇಳ್ತಾಳೆ. ಆವಾಗ ಆ ಶ್ರೀಮಂತ ಹೆಣ್ಣು ಮಗಳು ಏನು ಹೇಳ್ತಾಳು ಅಂತಂದ್ರೆ, ನಾನು ಮಡಿ ಹುಡಿಯಿಂದ ಪೀತಾಂಬರವನ್ನು ಉಟ್ಟುಕೊಂಡ ದಾಗಿನಗಳನ್ನು ಹಾಕ್ಕೊಂಡ ಶುಚಿರ್ಭೂತಳಾಗಿ ಮಡಿವಾಳ ಅಜ್ಜನ ದರ್ಶನಕ್ಕೆ ಹೊಂಟೇನಿ. ಇಂಥ ಒಂದು ಶುಚಿಯಾಗಿರ್ತಕ್ಕಂಥ ಟೈಮ್ದೊಳಗೆ ನೀನು ಆ ಒಂದು ಹೇಸಿಗೆಯನ್ನು ಮಾಡಿರ್ತಕ್ಕಂಥ, ಮಲವನ್ನು ಮಾಡಿರ್ತಕ್ಕಂಥ ಆ ಕೂಸಿನ ಎತ್ಕೋ ಅಂತ ನನಗೆ ಹೇಳ್ತೀಯಲ್ಲ ನೀನು ಅಂತೇಳಿ ತಿಳ್ಕೊಂಡು ಅವಳಿಗೆ ಸಿಟ್ಟಿಗೆದ್ದ ಆ ಕೂಸಿನ ಎತ್ಕೊಳ್ಳಾರ್ದನ ಮುಂದೆ ಮಠಕ್ಕೆ ಹೊಕ್ಕಳ. ಆ ಮಠಕ್ಕೆ ಹೋದಂಥ ಟೈಮ್ದೊಳಗೆ ಆ ಮಡಿವಾಳ ಶಿವಯೋಗಿಗಳು ಮಠದ ಬಾಗಲಿಗೆ ಬೆನ್ನು ಮಾಡಿ ಕುಂತಿರ್ತಾರೆ. ಮುಂದೆ ಈ ಬಡವಿ ಹೆಣ್ಮಗಳು ಆ ಕೂಸನ್ನ ಅದೇ ನೆಲದ ಮೇಲೆ ಕುಂಡ್ರಿಸಿ ತನ್ನ ಸೀರೆ ಹತ್ತಿದಂಥ ಹೊಲಸನ್ನು ತೊಳ್ಕೊಂಡ ನಂತರ ಆ ಕೂಸಿನ ಒಂದ ಮುಕುಳಿಯನ್ನು ಸ್ವಚ್ಛ ಮಾಡಿ ಪುನಃ ಎತ್ತಿಕೊಂಡ ಮಠಕ್ಕೆ ಬರ್ತಾಳೆ. ಮಠಕ್ಕೆ ಬಂದ ತಕ್ಷಣ ಬಾಗಿಲಿಗೆ ಬೆನ್ನು ಮಾಡಿ ಕುಂತಂಥ ಮಡಿವಾಳಜ್ಜ ಇವಳು ಹೋದ ತಕ್ಷಣ ತಿರುಗಿ ಬಾಗಿಲ ಕಡೆ ಮುಖ ಮಾಡಿ ಕುಳಿತು, ಮಗಳ ನಿನ್ನ ದಾರಿ ಎಷ್ಟು ನೋಡೋದುವ, ನಾನು ಹೊಟ್ಟೆ ಭಾಳ ಹಸ್ತೈತಿ ನನಗೆ, ಮೊದಲು ನೀ ರೊಟ್ಟಿಗಂಟು ಕೊಡು ಅಂತ ಕೇಳ್ತಾರೆ. ಆವಾಗ ಆ ತಾಯಿ ಬಡವಿ ಹೇಳ್ತಾಳು, ಏನು ಮಾಡಲಿಪ್ಪ, ಬಡತನಕ್ಕೆ ಮಕ್ಕಳು ಭಾಳ ಅಂತೇಳಿ ನನಗೆ ಇಷ್ಟೊಂದು ಮಕ್ಕಳನ್ನು ಕೊಟ್ಟು ಇವ್ರನ್ನೆಲ್ಲ ಸಂಭಾಳಿಸ್ಕೊಂಡ ಸಮಾಧಾನ ಮಾಡಿಕೊಂಡ ಬರಬೇಕಾದ್ರೆ ಇಷ್ಟು ತಡ ಆತ್ಪಯಪ್ಪ ಅಂತೇಳಿ ತಿಳ್ಕೊಂಡು ನಮಸ್ಕಾರ ಮಾಡಿ ತಾ ತಂದಂಥ ರೊಟ್ಟಿ ಪುಂಡಿ ಪಲ್ಯವನ್ನು ಮಡಿವಾಳಜ್ಜನಿಗೆ ಕೊಡ್ತಾಳೆ. ಆವಾಗ ಆ ಮಡಿವಾಳಜ್ಜ ಆ ನಾಲ್ಕು ರೊಟ್ಟಿಗಳನ್ನು ಆ ಪುಂಡಿ ಪಲ್ಯ ಸಮೇತವಾಗಿ ಸ್ವೀಕಾರ ಮಾಡಿ ತೃಪ್ತನಾಗ್ತಾನೆ. ಅಲ್ಲಿಂದ ಆ ಬಡವಿ ಹೆಣ್ಣುಮಗಳು ನಮಸ್ಕಾರ ಮಾಡಿ ಕುಂಡಿರ್ತಾಳೆ. ಅದೇ ವೇಳೆಯೊಳಗೆ ಅಲ್ಲಿ ಬಂದಂಥ ಶ್ರೀಮಂತ ಹೆಣ್ಣುಮಗಳು ಸಹಿತ ಮತ್ತೊಮ್ಮೆ ನಮಸ್ಕಾರ ಮಾಡಿ, ಯಜ್ಜ ಯಪ್ಪ, ನನಗೂ ಕೂಡ ಸಂತಾನಿಲ್ಲ, ಮಕ್ಕಳಿಲ್ಲ, ಬಡವರಿಗೆ ಇಷ್ಟೆಲ್ಲ ಮಕ್ಕಳನ್ನ ಕೊಡ್ತಿ, ನನಗಿಷ್ಟೆಲ್ಲ ಶ್ರೀಮಂತಿಕೆ ಕೊಟ್ಟು ಇಷ್ಟೆಲ್ಲ ಅರಸೊತ್ತಿಗೆ ಐತಿ ನನ್ನ ಮನ್ಯಾಗ, ನನಗೆ ದೀಪ ಹಚ್ಚಾಕ ಸಹಿತ ಒಂದ ಗಂಡು ಮಗ ಇಲ್ಲ, ಅದಕ್ಕೆ ನನಗೆ ಒಬ್ಬ ಗಂಡು ಮಗನ ಕೊಡ್ ನೀನು ಅಂತೇಳಿ ತಿಳ್ಕೊಂಡ ಆ ಮಡಿವಾಳಜ್ಜಗ ದೀರ್ಘದಂಡ ನಮಸ್ಕಾರವನ್ನು ಮಾಡಿದಾಗ ಆ ಮಡಿವಾಳಜ್ಜ ಹೇಳ್ತಾನು, ನೀ ಎಂಥ ಹುಚ್ಚದಿವ, ನಿನಗೆ ದಾರ್ಯಾಗ ಮಕ್ಕಳನ್ನ ಕೊಟ್ಟಿದ್ ನಾನು, ನಿನಗೆ ಸಾಕನ್ನುವಷ್ಟು ಮಕ್ಕಳನ್ನ ಕೊಟ್ಟಿದ್ನಿ ದಾರ್ಯಾಗ, ನೀನ ಎತ್ತುಕೊಳ್ಳಿಲ್ಲ ಹುಚ್ಚಿ, ಇನ್ನು ಮ್ಯಾಗ ನಿನಗೆಲ್ಲಿಂದ ಮಕ್ಕಳಕ್ಕ, ಹೋ ಸುಮ್ಮನೆ ಮನೆಗೆ ಮುನ್ನೋಡಿಂದ ಅಂತೇಳಿ ಆ ಹೆಣ್ಣು ಮಗಳಿಗೆ ಸಿಟ್ಟಿಗೆದ್ದ ಆ ಮಡಿವಾಳಜ್ಜ ಅವಳಿಗೆ ಈ ರೀತಿಯಾದಂಥ ಆಶೀರ್ವಾದವನ್ನು ಕೊಡ್ತಾನೆ. ಅಂದ್ರೆ ಗುರುಗಳಾದಂಥವರು ಒಬ್ಬ ಭಕ್ತರನ್ನು ಪರೀಕ್ಷೆ ಮಾಡ್ದನ, ಅವರ ನಿಷ್ಠೆಯನ್ನು ತಿಳಿಲಾರ್ದನ ಯಾವುದೇ ಕಾರಣಕ್ಕೂ ಪರಬ್ರಹ್ಮಶಕ್ತಿಯನ್ನು ಪಡೆದಿರ್ತಕ್ಕಂಥ ಬ್ರಹ್ಮರ್ಷಿಯಾಗಿರ್ತಕ್ಕಂಥ ಗುರುಗಳು ಆಶೀರ್ವಾದವನ್ನು ಮಾಡುವುದಿಲ್ಲ. ಅದಕ್ಕೋಸ್ಕರವಾಗಿ ನಾವು ನೀವೆಲ್ಲ ಸದ್ಗುರುವಿನ ಹತ್ರ ಸೇವೆಯನ್ನು ಸಲ್ಲಿಸಬೇಕಾದ್ರೆ, ಆ ಒಂದು ಸದ್ಗುರುವಿನ ಗದ್ದುಗೆಗೆ ನಡ್ಕೋಬೇಕಾದ್ರೆ ಶುದ್ಧ ಮನದಿಂದ, ನಿಷ್ಠೆಯಿಂದ, ನಿನ್ನ ಬಿಟ್ಟು ನನ್ನನ್ನು ರಕ್ಷಿಸಲಿಕ್ಕೆ ಮತ್ತಾರು ಈ ಒಂದು ಭೂಮಿಯೊಳಗೆ ಇಲ್ಲ ಅಂತಕ್ಕಂಥ ಒಂದು ನಿರ್ದಿಷ್ಟವಾದಂಥ ಮನೋಭಾವನೆಯನ್ನು, ನಿಷ್ಠೆಯನ್ನು, ಶ್ರದ್ಧೆಯನ್ನು, ಭಕ್ತಿಯನ್ನು ಇಟ್ಕೊಂಡು ನಡೆದಾಗ ಮಾತ್ರ ಆ ಒಂದು ಮಡಿವಾಳ ಶಿವಯೋಗಿಗಳು ನಮಗೆ ಆಶೀರ್ವಾದವನ್ನು ಮಾಡ್ತಾರೋ ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಮಡಿವಾಳಜ್ಜನ ಚರಿತ್ರೆಯ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.